ಹಾಯ್ ಸ್ನೇಹಿತರೆ, ಇಂದು ಕರ್ನಾಟಕ ಪ್ರಮುಖ ಡ್ಯಾಮ್ಗಳ ನೀರಿನ ಮಟ್ಟ ಮತ್ತು ಒಳಹರಿವು ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿಸಿಕೊಡುತ್ತೇವೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡುತ್ತಿದ್ದಾರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಕರ್ನಾಟಕ ರಾಜ್ಯದ ಪ್ರಮುಖ ಡ್ಯಾಮ್ಗಳ ನೀರಿನ ಮಟ್ಟ ಮತ್ತು ಒಳಹರಿವು ವಿವರಗಳನ್ನು ನಾವು ನೋಡ್ತಾ ಇದ್ದೀವಿ. ಹಾರಂಗಿ ಡ್ಯಾಮ್ ಗರಿಷ್ಠ ಜಲಾಶಯ ಮಟ್ಟ ಬಂದು ಎಂಟುನೂರ ಎಪ್ಪತ್ತೊಂದು ಪಾಯಿಂಟ್ ಮೂರ ಎಂಟು ಮೀಟರ್ಸ್ ಇದೆ. ಇದಕ್ಕೆ ಇಂದು ಎಂಟುನೂರ ಅರವತ್ತೈದು ಪಾಯಿಂಟ್ ಹನ್ನೊಂದು ಮೀಟರ್ಸ್ ನೀರು ಸೇರಿದೆ. ಇನ್ನು ಗರಿಷ್ಠ ಜಲಾಶಯ ಸಾಮರ್ಥ್ಯ ಕೆಪಾಸಿಟಿ ಬಂದು ಎಂಟು ಪಾಯಿಂಟ್ ಐದು ಜೀರೋ ಟಿ ಎಮ್ ಸಿ ನೀರನ್ನೋದು ಇದೆ. ಇದಕ್ಕೆ ಇಂದು ನಾಲ್ಕು point zero T M C ನೀರು ಬಂದು ಸೇರಿದೆ. ನೀರಿನ ಒಳಹರಿವು ಇಂದು ಹಾರಂಗಿ ಡ್ಯಾಮು ಒಂದು ಸಾವಿರ ಆರುನೂರ ಎಪ್ಪತ್ತ್ಮೂರು ಕ್ಯೂಸೆಕ್ಗಳು ನೀರು ಬಂದು ಸೇರಿದೆ. ನೀರಿನ ಹೊರಹರಿವು ಔಟ್ಫ್ಲೋ ಬಂದು ಎರಡು ನೂರು ಕ್ಯೂಸೆಕ್ಗಳು. ಹೇಮಾವತಿ ಡ್ಯಾಮ್ ಗರಿಷ್ಠ ಜಲಾಶಯ ಮಟ್ಟ ಹೇಮಾವತಿ ಬಂದು ಎಂಟುನೂರ ತೊಂಬತ್ತು ಪಾಯಿಂಟ್ ಐದು ಎಂಟು ಮೀಟರ್ಸ್ ಇದೆ. ಇದಕ್ಕೆ ಇಂದು ಎಂಟುನೂರ ಎಂಬತ್ತು ಪಾಯಿಂಟ್ ಅರವತ್ತೊಂಬತ್ತು ಮೀಟರ್ಸ್ ನೀರು ಅನ್ನೋದು ಸೇರಿದೆ. ಗರಿಷ್ಠ ಜಲಾಶಯ ಸಾಮರ್ಥ್ಯ ಬಂದು ಮೂವತ್ತೇಳು ಪಾಯಿಂಟ್ ಒಂದು ಜೀರೋ ಟಿ ಎಮ್ ಸಿಯನ್ನು ಹೊಂದಿದೆ. ಇದಕ್ಕೆ ಇಂದು ಹದಿಮೂರು ಪಾಯಿಂಟ್ ಏಳು ಒಂಬತ್ತು ನೀರು ಸೇರಿದೆ. ನೀರಿನ ಒಳಹರಿವು ಇವತ್ತು ಆರುನೂರ ಆರು ಸಾವಿರ ಒಂಬೈನೂರ ಮೂವತ್ತೆಂಟು ಕ್ಯೂಸೆಕ್ಗಳು ನೀರನ್ನು ಬಂದು ಸೇರಿದೆ. ನೀರಿನ ಹೊರಹರಿವು ಬಂದು ಎರಡು ನೂರ ಐವತ್ತು ಕ್ಯೂಸೆಕ್ಗಳು. ಕೆ ಆರ್ ಎಸ್ ಗರಿಷ್ಠ ಜಲಾಶಯ ಮಟ್ಟ ಬಂದು ಮೂವತ್ತೆಂಟು ಪಾಯಿಂಟ್ ಜೀರೋ ನಾಲ್ಕು ಮೀಟರ್ಸನ್ನು ಹೊಂದಿದೆ. ಇದಕ್ಕೆ ಇಂದು ಇಪ್ಪತ್ತೊಂಬತ್ತು ಪಾಯಿಂಟ್ ಹನ್ನೊಂದು ಮೀಟರ್ಸ್ ಅನ್ನು ನೀರು ಸೇರಿದೆ. ಇನ್ನು ಗರಿಷ್ಠ ಜಲಾಶಯ ಸಾಮರ್ಥ್ಯ ಬಂದು ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಐದು ಟಿ ಎಮ್ ಸಿ ನೀರನ್ನು ಹೊಂದಿದೆ. ಇದಕ್ಕೆ ಇಂದು ಹತ್ತೊಂಬತ್ತು ಪಾಯಿಂಟ್ ನಾಲ್ಕು ಒಂಬತ್ತು ನೀರನ್ನು ಸೇರಿದೆ. ನೀರಿನ ಒಳಹರಿವು ಬಂದು ಇಂದು ಕೆ ಆರ್ ಎಸ್ ಡ್ಯಾಮ್ ಒಂಬತ್ತು ಸಾವಿರ ಮುನ್ನೂರ ಅರವತ್ತೊಂಬತ್ತು ಇನ್ಫ್ಲೋ ಅನ್ನೋದು ನೀರು ಆಗಿದೆ. ಇನ್ನು ಔಟ್ಫ್ಲೋ ನೀರಿನ ಹೊರ ಹರಿವು ಹರಿವು ಬಂದು ಐದುನೂರ ಹದಿನೆಂಟು ಕ್ಯೂಸೆಕ್ಗಳು. ಕಬಿನಿ ಡ್ಯಾಮ್ ಗರಿಷ್ಠ ಜಲಾಶಯ ಕಬಿನಿ ಮಟ್ಟ ಬಂದು ಆರುನೂರ ತೊಂಬತ್ತಾರು ಪಾಯಿಂಟ್ ಹದಿಮೂರು ಮೀಟರ್ಸ್ ಇದೆ. ಇದಕ್ಕೆ ಇಂದು ಆರುನೂರ ತೊಂಬತ್ನಾಲ್ಕು ಪಾಯಿಂಟ್ ಜೀರೋ ಮೀಟರ್ಸ್ ಅನ್ನು ಒಂದು ಸೇರಿದೆ. ಗರಿಷ್ಠ ಜಲಾಶಯ ಸಾಮರ್ಥ್ಯ ಹತ್ತೊಂಬತ್ತು ಪಾಯಿಂಟ್ ಐದು ಎರಡು ಟಿ ಎಮ್ ಸಿ. ಇಂದು ಇದಕ್ಕೆ ಹದಿನೈದು ಪಾಯಿಂಟ್ ಮೂರು ಏಳು ಟಿ ಎಮ್ ಸಿ ನೀರು ಅನ್ನೋದು ಸೇರಿದೆ. ಇನ್ನು ನೀರಿನ ಒಳಹರಿವು ಇನ್ಫ್ಲೋ ಬಂದು ಐದು ಸಾವಿರ ಐದುನೂರ ಅರವತ್ತು ಕ್ಯೂಸೆಕ್ಗಳು. ನೀರಿನ ಹೊರಹರಿವು ಬಂದು ಇಂದು ಒಂದು ಸಾವಿರ ಕ್ಯೂಸೆಕ್ಗಳು ನೀರು ಹೊರಗೆ ಹರಿವು ಹರಿವು ಅನ್ನೋದು ಆಗಿದೆ ಕಬಿನಿ ಡ್ಯಾಮ್. ಇಂದು ಓವರಾಲ್ ಆಗಿ ಪ್ರಮುಖ ಜಲಾಶಯಗಳ ನೀರಿನ ಮಟ್ಟ, ಒಳ ಹರಿವನ್ನು ನಾವು ಕ್ಲುಪ್ತವಾಗಿ ನೋಡಿದರೆ ಒಂಬತ್ತು ಸಾವಿರ ಮುನ್ನೂರ ಅರವತ್ತೊಂಬತ್ತು ಒಳ ನೀರು ಗರಿಷ್ಠವಾಗಿ ನೀರು ಬಂದು ಸೇರಿದೆ ಕೆ ಆರ್ ಎಸ್ ಡ್ಯಾಮ್.